ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಶಿಕಾರಿಪುರದಲ್ಲಿದ್ದೀವಿ. ಈ ರೈತರು ಸುಮಾರು 5 ಎಕರೆ ತೋಟ ಇದೆ. ಇವರು 3 ವರ್ಷದಿಂದ ಇರುವಾಗಲೇ ಇವರು ನಮ್ಮ ಅಗ್ರಿಶಕ್ತಿನ ಬಳಸ್ತಾ ಇದ್ದಾರೆ. ನೀವು ತೋಟದಲ್ಲಿ ಯಾವ ರೀತಿ ಚೇಂಜಸ್ ಆಗಿದೆ ಅಂತೇಳಿ ನೋಡ್ಬೋದು. ಪ್ರತಿಯೊಂದು ಗಿಡದಲ್ಲೂ 4-5 ಹಿಂಗಾರ ಆಗಿದ್ದಾವೆ. ಮತ್ತು ಇದ್ರ ಜೊತೆಗೆ ಗಿಡ ನೋಡಿ, ಪ್ರತಿಯೊಂದು ಗಿಡ ತೋರಿಸಿ, ಪ್ರತಿಯೊಂದು ಗಿಡನೂ ಹಸ್ರಾಗಿದ್ದಾವೆ. ತುಂಬಾ ಜನ ರೈತರಿಗೆ ಏನು ಸಮಸ್ಯೆ ಅಂದರೆ ಬಿಳಿ ಹರಳು ಉದುರೋದು, ಮತ್ತೆ ಏನಂತಂದ್ರೆ ಸರ್ ಒಂದು ತೋಟದಲ್ಲಿ ಒಂದೇ ಸಮ ಬಡ್ಡೆ ಇರೋದಿಲ್ಲ, ಇಲ್ಲಿಂದ ಇದು ದಪ್ಪ ಇರುತ್ತೆ, ಇಲ್ಲಿ ಹೋಗ್ತಾ ಹೋಗ್ತಾ ಸಣ್ಣ ಆಗ್ಬಿಡುತ್ತೆ. ಇದೇನಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸಿಂದನೂ ಇರುತ್ತೆ, ಮತ್ತು ಏನಂತಂದರೆ ಭೂಮಿ ಫಲವತ್ತತೆ ಇಲ್ಲ ಅಂದ್ರೂ ಈ ಸಮಸ್ಯೆ ಆಗುತ್ತೆ. ಬಟ್ ಅಗ್ರಿಶಕ್ತಿ ನೀವು ಯೂಸ್ ಮಾಡೋದ್ರಿಂದ ಏನು ನಿಮಗೆ ಬೆನಿಫಿಟ್ಟು ಅಂತಂದರೆ ನೋಡಿ, ಒಂದೇ ಸಮ ಬಡ್ಡೆನೂ ಅಷ್ಟೇ ಒಂದೇ ಸಮ ಇರುತ್ತೆ. ನೋಡಿ, ಯಾವುದೇ ಹರಳು ಉದುರೋ ಸಮಸ್ಯೆನೇ ಆಗೋದಿಲ್ಲ, ಯಾವುದೇ ರೀತಿ ಹರಳು ಉದ್ರಲ್ಲ. ಮತ್ತು ನೋಡ್ಬೋದು ನೀವು, ಇದೊಂದು ಗಿಡ 5 ವರ್ಷದ ಗಿಡ, ಒಂದು ಹಿಂಗಾರ ಆಲ್ರೆಡಿ ಈಗ ಬಿಟ್ಟಿದೆ, ಇನ್ನೂ 3-4 ಇದೆ. ಈ ಬಡ್ಡೆ ನೋಡಿ ಎಷ್ಟು ದಪ್ಪ ಇದೆ. ಮತ್ತು ಇದ್ರ ಜೊತೆಗೆ ನೋಡಿ, ಅಗ್ರಿಶಕ್ತಿ ಯೂಸ್ ಮಾಡಾದ್ಮೇಲೆ ಯಾವ ರೀತಿ ಫಸ್ಟ್ ಚೇಂಜಸ್ ಬರುತ್ತೆ ಅಂತಂದರೆ, ಗಿಡ ನೋಡಿ ಕಲರ್ ಹೆಂಗಿದೆ, ಈ ಟೆಂಪ್ರೇಚರ್ ಹೆಂಗಿದೆ, ಈ ಟೆಂಪ್ರೇಚಲ್ಲಿ ಎಷ್ಟು ಹಸ್ರಾಗಿದೆ ನೋಡಿ. ಇದೇ ಇದು ಚೇಂಜಸ್ಸು ಹೆಂಗೆ ಚೇಂಜಸ್, ಫಸ್ಟು ಚೇಂಜಸ್ ಶುರು ಆಗೋದೆ ಈ ಗಿಡ ಹಸ್ರಾಗೋದು. ಆಮೇಲೆ ಏನಾಗುತ್ತೆ, ಪ್ರತಿ ತಿಂಗಳಿಂದ ತಿಂಗಳಿಗೆ ಇದು ಸಮ ಒಂದೇ ಸಮ ಬರುತ್ತೆ. ಕೆಳಗಿರೋದು ಏನು ಫೀಡ್ ಹಾಕಿರ್ತೀವಿ ಅದು ಒಂದೇ ಸಮವಾಗಿ ಇಲ್ಲಿಗೆ ಕಳಿಸೋದ್ರಿಂದ ನಿಮಗೆ ಸಂಪೂರ್ಣವಾಗಿ ನಿಮಗೆ ಒಳ್ಳೆ ಇಳುವರಿ ಬರುತ್ತೆ. ಇದೊಂದೇ ಗಿಡ ನಾವು ತೋರಿಸ್ತಾ ಇರೋದಲ್ಲ, ಈ ಪ್ರತಿಯೊಂದು ಗಿಡ ನೋಡಿ, ಯಾವುದೇ ಗಿಡ ನೋಡಿ ಒಂದೇ ಸಮ ಒಂದೇ ಸೈಜು. ಮತ್ತು ಹಿಂಗಾರಗಳು 4ರಿಂದ 5 ಹಿಂಗಾರಗಳಿದ್ದಾವೆ. ಮಣ್ಣಿನ ಫಲವತ್ತತೆ ನೋಡ್ಬೋದು ನೀವು. ನೋಡಿ ಇಲ್ಲಿ ಬಂದು ನೋಡಿ, ನೋಡಿ ಹಿಂಗೆ ಕೈಯಲ್ಲಿ ಹೆಂಗೆ ಗೆಬರ್ಬೋದು ಮಣ್ಣನ್ನು, ಈ ರೀತಿ ಗೆಬರ್ಬೋದು ನೋಡಿ, ಹಿಂಗೆ ಇಟಾಚಿಲಿ ಗೆಬರ್ದಂಗೆ ಗೆಬರ್ಬೋದು. ಈ ರೀತಿ ಮಣ್ಣು ಹಗೂರ ಆಗುತ್ತೆ. ಈ ರೀತಿ ಹಗೂರ ಆಗೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಏನೇ ಹಾಕಿ ಸರ್, ಇದರಲ್ಲಿ ಏನೇ ಹಾಕಿದ್ರೂ ಬಂಗಾರನೇ ಆಗೋದಿದು. ಅಂಥ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗಿದೆ. ನೀವು ಗಿಡ ನೋಡಿ, ಈ ಗಿಡ ನೋಡಿದ್ರೆ ನಮಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು. ಸರ್ ಬನ್ನಿ ಸರ್, ನೀವು ಈ ರೀತಿ ನಿಮ್ದು ಹಾಕಿದ್ಮೇಲೆ ನಮ್ಗೆ ಎಷ್ಟು ಖುಷಿಯಾಗಿದೆ ಅಂತೇಳಿ ಬನ್ನಿ ನೋಡೋಕೆ ಬನ್ನಿ ಅಂತ ರೈತರು ನಮಗೆ ಪೀಡಿಸ್ತಾ ಇದ್ರು ಇವತ್ತು, ಬನ್ನಿ ಬನ್ನಿ ಅಂತ. ನಾವು ನೋಡಿದ್ಮೇಲೆ ನಮಗೆ ಆಶ್ಚರ್ಯ ಆಗ್ಬಿಡ್ತು, ಪ್ರತಿಯೊಂದು ಗಿಡನೂ ಇಷ್ಟು ಚೆನ್ನಾಗಿದೆಯಲ್ಲ ಅಂತೇಳಿ. ಇವತ್ತಿನ ರೇಟ್ ಇರೋದ್ರಲ್ಲಿ ಅಡಿಕೆ ರೇಟಿಗೆ ಈ ರೈತರು ತುಂಬ ಖುಷಿಯಾಗಿದ್ದಾರೆ. ಅವ್ರು ಖುಷಿಯಾಗಿದ್ದರೆ ನಾವು ಖುಷಿಯಾಗಿದ್ದಂಗೆ.